ನಮಸ್ಕಾರ. ಗ್ರಾಮ ಪಂಚಾಯಿತಿ ಸದಸ್ಯ ಸ್ಥಾನಕ್ಕೆ ಸ್ಪರ್ಧಿಸಲು ಅಭ್ಯರ್ಥಿಗೆ ಬೇಕಾದ ಅರ್ಹತೆಗಳು ಏನೇನು ಇರಬೇಕು, ಇದರ ಜೊತೆಗೆ ಮೀಸಲಾತಿ ಆಯ್ಕೆ ಹೇಗಿರುತ್ತೆ, ಮೀಸಲಾತಿ ಪ್ರಕಾರ ಯಾರೆಲ್ಲ ಈ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧಿಸಬಹುದು ಎನ್ನುವುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ಜೊತೆಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ಲಕ್ಷಾಂತರ ಜನರಿಗೆ ಹೆಲ್ಪ್ ಆಗುವಗೋಸ್ಕರ ವಿಡಿಯೋ ಶೇರ್ ಮಾಡೋದನ್ನು ಮರೆಯಬೇಡಿ. ಮೊದಲನೆಯದು, ಈ ಒಂದು ಚುನಾವಣೆಗೆ ಸ್ಪರ್ಧಿಸಬೇಕೆನ್ನುವರು ಭಾರತ ದೇಶದ ನಾಗರಿಕತ್ವ ಹೊಂದಿರಬೇಕು. ಸ್ಪರ್ಧೆ ಮಾಡಬೇಕೆನ್ನುವ ಸ್ಪರ್ಧಿಗಳು ವಿದೇಶಿ ಪ್ರಜೆಗಳು ಯಾವುದೇ ಕಾರಣಕ್ಕೂ ಸ್ಪರ್ಧಿಸಲು ಸಾಧ್ಯವಿಲ್ಲ. ಎರಡನೆಯದು, ಕನಿಷ್ಠ ಇಪ್ಪತ್ತು ಒಂದು ವರ್ಷ ಪೂರ್ತಿಯಾಗಿರಬೇಕು. ಇಪ್ಪತ್ತೊಂದರ ಒಳಗಿನವರು ಈ ಒಂದು ಚುನಾವಣೆಗೆ ಸ್ಪರ್ಧಿಸಲು ಅರ್ಹರಾಗಿರುವುದಿಲ್ಲ. ಮೂರನೆಯದು, ಅಭ್ಯರ್ಥಿ ಹೆಸರು ಆ ವಾರ್ಡ್ನ ಮತದಾರರ ಪಟ್ಟಿಯಲ್ಲಿ ಇರಬೇಕು. ಹೆಸರು ಇಲ್ಲದಿದ್ದರೆ ನಾಮಪತ್ರವೇ ತಿರಸ್ಕಾರ ಆಗುವ ಸಂಭವ ಇದ್ದಿರುತ್ತೆ. ನಾಲ್ಕನೆಯದು, ದೇಶದ ಯಾವುದೇ ವ್ಯಕ್ತಿ ಎಲ್ಲಿಂದ ಬೇಕಾದರೂ ಸ್ಪರ್ಧಿಸಲು ಅವಕಾಶವಿದೆ. ಆದರೆ ಕನಿಷ್ಠ ಪಕ್ಷ ಸೂಚಕನ ಹೆಸರು ಕಡ್ಡಾಯವಾಗಿ ಗ್ರಾಮ ಅಂತಂದರೆ ವಾರ್ಡ್ ಮತದಾರರ ಪಟ್ಟಿಯಲ್ಲಿ ಹೆಸರು ಇರಬೇಕು. ಅಂತಂದರೆ ಆ ಗ್ರಾಮದ, ಆ ಸ್ಥಾನದ, ಆ ಒಂದು ವರ್ಗದ, ಆ ಒಂದು ವಾರ್ಡ್ನ ಮತದಾರರ ಪಟ್ಟಿಯಲ್ಲಿ ಸೂಚಕನ ಹೆಸರು ಕಡ್ಡಾಯವಾಗಿದ್ದರೆ ಮತ್ತು ನಿಲ್ಲುವ ವ್ಯಕ್ತಿ ಹೆಸರನ್ನು ಅನುಮೋದಿಸಿದರೆ ಮಾತ್ರ ದೇಶಾದ್ಯಂತ ಎಲ್ಲಿ ಬೇಕಾದರೂ ಸ್ಪರ್ಧಿಸುವುದಕ್ಕೆ ಅವಕಾಶ ಕಾಣಬಹುದು. ಆರನೆಯದು, ಅಭ್ಯರ್ಥಿ ಗಂಭೀರ ಅಪರಾಧದಲ್ಲಿ ಶಿಕ್ಷೆ ಅನುಭವಿಸಬಾರದು. ಅಂದರೆ ಭ್ರಷ್ಟಾಚಾರ ಆಗಿರ್ಬೋದು, ಲಂಚ ಆಗಿರ್ಬೋದು ಅಥವಾ ಕ್ರಿಮಿನಲ್ ಪ್ರಕರಣಗಳು ಇದ್ದರೆ ಅರ್ಹತೆ ಇರುವುದಿಲ್ಲ. ಏಳನೆಯದು, ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಅಥವಾ ಜಿಲ್ಲಾ ಪಂಚಾಯಿತಿಯ ತೆರಿಗೆ ಬಾಕಿ ಉಳಿಸಿಕೊಂಡಿರಬಾರದು. ಎಂಟನೆಯದು, ಸರ್ಕಾರಿ ಉದ್ಯೋಗದಲ್ಲಿರುವವರು ಅಂದರೆ ಈ ಒಂದು ಸರ್ಕಾರಿ ಕೆಲಸ ಮಾಡ್ತಾ ಇರೋರು ಈ ಒಂದು ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧಿಸಲು ಅವಕಾಶ ಇರೋದಿಲ್ಲ, ಅಂಥವರಿಗೂ ಸಾಧ್ಯವಿರೋದಿಲ್ಲ. ಒಂಬತ್ತನೆಯದು, ಒಂದಕ್ಕಿಂತ ಹೆಚ್ಚು ಸ್ಥಾನಗಳಿಗೆ ಒಂದೇ ಸಮಯದಲ್ಲಿ ಸ್ಪರ್ಧಿಸಲು ಅನುಮತಿ ಇಲ್ಲ. ಒಬ್ಬ ವ್ಯಕ್ತಿ ಒಂದೇ ವಾರ್ಡ್ಗಳಿಗೆ ಮಾತ್ರ ನಿಲ್ಬಹುದು ಎಲೆಕ್ಷನ್ಗೆ. ಹತ್ತನೆಯದು, ಈಗಾಗಲೇ ಸದಸ್ಯರಾಗಿದ್ದು ಅರ್ಹತೆ ಕಳೆದುಕೊಂಡ ಕಾರಣದಿಂದ ಸ್ಥಾನ ಕಳೆದುಕೊಂಡಿದ್ರೆ ಮತ್ತೆ ಸ್ಪರ್ಧಿಸಲು ಅಂಥವರಿಗೆ ಅವಕಾಶವಿರೋದಿಲ್ಲ. ಹನ್ನೊಂದನೆಯದು, ಮಾನಸಿಕ ಸ್ಥಿತಿ ಅಂದರೆ ಮಾನಸಿಕ ಅಸ್ವಸ್ಥರೆಂದು ನ್ಯಾಯಾಲಯ ಘೋಷಿಸಿದ್ದವರು ಅಥವಾ ದಿವಾಳಿತನ ಘೋಷಣೆ ಹೊಂದಿರುವವರು ಅಂದರೆ ಹುಚ್ಚರು ಸ್ಪರ್ಧೆ ಮಾಡಲು ಅವಕಾಶವಿಲ್ಲ. ಅದೇ ರೀತಿ ಮೈ ತುಂಬ ಸಾಲ ಮಾಡಿ ತೀರಿಸದೆ ಉಳಿದುಕೊಂಡವರು ಅಥವಾ ಕೋರ್ಟ್ನಿಂದ ದಿವಾಳಿ ಘೋಷಿಸಿಕೊಂಡವರಿಗೆ ಸ್ಪರ್ಧೆ ಮಾಡಲು ಅವಕಾಶ ಇರುವುದಿಲ್ಲ. ಹನ್ನೆರಡನೆಯದು, ಮನೆಯಲ್ಲಿ ಶೌಚಾಲಯ ಇರಬೇಕು ಮತ್ತು ಇದನ್ನು ಬಳಸುತ್ತಿದ್ದೇವೆ ಎಂದು ಘೋಷಣಾ ಪತ್ರ ಕೊಡಬೇಕು ಅಥವಾ ಮುಂದಿನ ಆರು ತಿಂಗಳಲ್ಲಿ ಇದನ್ನು ಪಾಲಿಸುತ್ತೇವೆ ಎಂದು ಬರೆದುಕೊಡಬೇಕು. ನೆನಪಿಡಿ, ಶೌಚಾಲಯ ಕಟ್ಟದಿದ್ದರೆ ಅಥವಾ ಅದನ್ನು ಬಳಕೆ ಮಾಡದಿದ್ದರೆ ನೀವು ಗೆದ್ದಿದ್ದರೂ ನಿಮ್ಮ ಸ್ಥಾನ ರದ್ದಾಗಿ ಹೋಗಬಹುದು.
ಇವಾಗ ಗ್ರಾಮ ಪಂಚಾಯತಿ ಚುನಾವಣೆಗೆ ಇರುವ ಮೀಸಲಾತಿ ವ್ಯವಸ್ಥೆ ಬಗ್ಗೆ ತಿಳಿದುಕೊಳ್ಳೋಣ. ಗ್ರಾಮ ಪಂಚಾಯಿತಿಯ ಪ್ರತಿಯೊಂದು ವಾರ್ಡ್ನಲ್ಲಿ ಚುನಾವಣೆ ನಡೆಯುವಾಗ ಆ ವಾರ್ಡ್ ಯಾರಿಗೆ ಮೀಸಲು ಎನ್ನುವುದನ್ನು ಸರ್ಕಾರ ರೊಟೇಷನ್ ಮೀಸಲಾತಿ ವಿಧಾನದ ಮೂಲಕ ತೀರ್ಮಾನ ಮಾಡುತ್ತೆ. ಸಾಮಾನ್ಯ ಕ್ಷೇತ್ರಕ್ಕೆ ಒಳಪಡುವ ವಾರ್ಡ್ಗೆ ಮಾತ್ರ ವಾರ್ಡ್ನಲ್ಲಿ ಯಾರು ಬೇಕಾದರೂ ಚುನಾವಣೆಗೆ ಸ್ಪರ್ಧಿಸಬಹುದು. ಪಂಚಾಯತ್ ರಾಜ್ ಕಾಯ್ದೆ ಪ್ರಕಾರ ಮುಖ್ಯ ನಿಯಮ ಏನಂತಂದರೆ, ಒಟ್ಟು ಸ್ಥಾನಗಳ ಐವತ್ತು ಪರ್ಸೆಂಟೇಜ್ ಮಹಿಳೆಯರಿಗೆ ಮೀಸಲು ಇದ್ದಿರುತ್ತೆ. ಇಂಥ ಮೀಸಲು ಜಾಗಕ್ಕೆ ಮಹಿಳೆಯರು ಮಾತ್ರ ಸ್ಪರ್ಧೆ ಮಾಡಬೇಕಾಗುತ್ತೆ ಈ ಒಂದು ಗ್ರಾಮ ಪಂಚಾಯತಿ ಎಲೆಕ್ಷನ್ಗೆ. S C, S T, O B C ವರ್ಗಕ್ಕೂ ಮೀಸಲು ಸ್ಥಾನಗಳಿವೆ. ಇಂಥ ಗುರುತಿಸಿದ ಕ್ಷೇತ್ರಗಳಲ್ಲಿ ಇವರಲ್ಲದೆ, ಅಂದರೆ ಒಳಪಡುವ S C, S T, O B C ವರ್ಗಕ್ಕೆ ಒಳಪಡುವ ಅಭ್ಯರ್ಥಿಗಳು ಇವರಲ್ಲದೆ ಬೇರೆ ಯಾರೂ ಸಹ ಸ್ಪರ್ಧಿಸಲು ಅವಕಾಶವಿರೋದಿಲ್ಲ. ಇವಾಗ ಒಂದು ಗ್ರಾಮ ಪಂಚಾಯತ್ ಅಡಿಯಲ್ಲಿ ಚುನಾವಣೆ ಮೀಸಲಾತಿ ವರ್ಗೀಕರಣ ಹೇಗಿರುತ್ತೆ ಅನ್ನೋದನ್ನು ಅಂದಾಜು ರೀತಿಯಲ್ಲಿ ನಿಮಗೆ ಹೇಳುತ್ತೇವೆ, ಕೇಳಿ. ಒಂದು ಗ್ರಾಮ ಪಂಚಾಯತಿನಲ್ಲಿ ಹತ್ತು ಸದಸ್ಯರು ಸ್ಥಾನಗಳು ಲಭ್ಯವಿದ್ದರೆ ಅದರಲ್ಲಿ ಶೇಕಡ ಐವತ್ತರಷ್ಟು ಸ್ಥಾನಗಳು ಮಹಿಳೆಯರಿಗೆ ಮೀಸಲು ಇಡಲಾಗುತ್ತೆ. ಬಾಕಿ ಉಳಿದ ಐದು ಸ್ಥಾನಗಳು ಯಾವ ರೀತಿ ಹಂಚಿಕೆ ಆಗುತ್ತೆ ಅಂತಂದ್ರೆ, ಎಸ್ ಸಿ ಎಸ್ ಟಿ ಹದಿನೆಂಟು ಪರ್ಸೆಂಟೇಜ್, ಅಂದರೆ ಕನಿಷ್ಠ ಪಕ್ಷ ಐದರಲ್ಲಿ ಒಂದು ಸ್ಥಾನವಾದರೂ ಎಸ್ ಸಿ ಎಸ್ ಟಿ ವರ್ಗಕ್ಕೆ ಸಿಗುತ್ತೆ. ಒಂದು ವೇಳೆ ಸದರಿ ವಾರ್ಡ್ ಅಥವಾ ಗ್ರಾಮದಲ್ಲಿ ಪರಿಶಿಷ್ಟ ಪಂಗಡ ಅಂತಂದ್ರೆ ಎಸ್ ಟಿ ಜನಾಂಗ ಹೆಚ್ಚಿದ್ರೆ ಗರಿಷ್ಠ ಪಕ್ಷ ಎರಡು ಸ್ಥಾನ ಎಸ್ ಸಿ ಎಸ್ ಟಿ ವರ್ಗಕ್ಕೆ ಸಿಗುತ್ತದೆ ಎಂದು ಹೇಳಬಹುದು. ಅದೇ ರೀತಿ ಹಿಂದುಳಿದ ವರ್ಗ ಅಂದರೆ ಒ ಬಿ ಸಿ ಜನಾಂಗಕ್ಕೆ ಕನಿಷ್ಠ ಪಕ್ಷ ಒಂದು ಸ್ಥಾನ ಸಿಗುತ್ತೆ. ಅದರಂತೆ ಸಾಮಾನ್ಯ ವರ್ಗಕ್ಕೆ ಒಂದರಿಂದ ಎರಡು ಸ್ಥಾನ ಅಥವಾ ಕನಿಷ್ಠ ಪಕ್ಷ ಒಂದು ಸ್ಥಾನ ಆದರೂ ಸಿಗುತ್ತೆ. ನೆನಪಿಡಿ, ಮೀಸಲು ವರ್ಗೀಕರಣ ಮೊದಲೇ ನಿಶ್ಚಿತವಾಗಿ ಮಾಡೋದಿಲ್ಲ. ನಿಗದಿತ ದಿನದಂದು ಗ್ರಾಮಸ್ಥರಿಗೆ ಮತ್ತು ಸಂಬಂಧಪಟ್ಟ ಎಲ್ಲರಿಗೂ ನೋಟಿಸ್ ಮೂಲಕ ಕಳಿಸಿ ಮಾಡಲಾಗುತ್ತೆ. ಇದರರ್ಥ ಇಷ್ಟೇ, ಮೀಸಲು ವರ್ಗೀಕರಣ ಸಮಿತಿ ರಚಿಸಿ ಗೊತ್ತುಪಡಿಸಿದ ದಿನದಂದು ಎಲ್ಲರ ಸಮ್ಮುಖದಲ್ಲಿ ಘೋಷಣೆ ಮಾಡಲಾಗುತ್ತೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿ, ಲಕ್ಷಾಂತರ ಜನರಿಗೆ ಹೆಲ್ಪ್ ಆಗುತ್ತೆ.